ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ. ಮಾಡಿದ್ದ ಮರ್ತಾಳ ಒಳ್ಳಿ ದಸರಕ್ಕ ಬಂದಾಳ. ಮಾಡಿದ್ದ ಮರ್ತಾಳ ಒಳ್ಳಿ ಶ್ರವಣಕ್ಕ ಬಂದಾಳ. ಹೊಟ್ಟೆ ಹುರ್ಸತಾಳ ಬಗಲಗ ಕುಸೊಂದ ತಂದಾಳ. ಹೊಟ್ಟೆ ಹುರ್ಸತಾಳ ಬಗಲಗ ಕುಸೊಂದ ತಂದಾಳ.
ಎಬಸ್ ಎಬಸ್.
ಬಂದ್ರ ಮಾವನ ಬುಲೆಟ್ ಗಾಡಿ ಕೆಳ ಪಡ್ಡ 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 ಕೆಳ ಪಡ್ಡ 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 ಪಡ್ಡ. ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮಣದಾಗ ಕೈತಿ ದಡ್ಡ ದಡ್ಡ ದಡ್ಡ, ಮಣದಾಗ ಕೈತಿ ದಡ್ಡ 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 ದಡ್ಡ. ಕೆಳ ಮಾವ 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 ಬುಲೆಟ್ ಮಾವ, ಕೆಳ ಮಾವ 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 ಬುಲೆಟ್ ಮಾವ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಇವನಾರೇವ
ಟ್ವೆಂಟಿ ಟ್ವೆಂಟಿ ಬಿಸಿ ಗಿಡ ಡೈರಿ ಮಿಲ್ಕ್ ಚಾಕಲೇಟ ಕೊಡ್ತೀನಿ ನಾವು ಅಣ್ಣ.
ಹೌದ.
ಆಣಿ ಮತ್ತೊಂದಾಣಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಟ್ವೆಂಟಿ ಟ್ವೆಂಟಿ ಬಿಸಿ ಗಿಡ Dairy Milk chocolate, twenty twenty ಬಿಸಿ ಗಿಡ ಡೈರಿ ಮಿಲ್ಕ್ ಚಾಕಲೇಟ ಕೊಡ್ತೀನಿ ನಾವು ಅಣ್ಣ. ಆಣಿ ಮತ್ತೊಂದಾಣಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ.
ರೊಟ್ಟಿ ಮಾಡ್ತೀರೇನ್ರಿ?
ನಡು ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕೆ ನನಗಿಲ್ಲ.
ನಾನಂತ್ರು ಬಿಟ್ಟಿಲ್ಲ ಗಡ್ಡ ನೀ ಬಿಟ್ಟ ಹೋದ ಮ್ಯಾಲ, ಇಂದಲ್ಲ ನಾಳೆ ನನಗೂ ಬರ್ತೈತಿ ಒಳ್ಳೆ ಕಾಲ. ಒಂದರ ಸೆಲ್ಫಿ ಕೇಳ್ತಿ ನಾ ಪೂರ ಬೆಳೆದ ಮ್ಯಾಲ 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 ಮ್ಯಾಲ. ನಿನ್ನಂತ ಹುಡುಗ್ಯಾರು ನೂರಾರು, ನಿನ್ನಂಗ ದೋಖ ಮಾಡಿಲ್ಯಾರ್ಯಾರು.
ಹೌದಾ
ನಿನ್ನಂತ ಹುಡುಗ್ಯಾರು ನೂರಾರು, ನಿನ್ನಂಗ ದೋಖ ಮಾಡಿಲ್ಯಾರ್ಯಾರು.
ದೋಸ್ತ? ಅದ ಹಂಗಲ್ಲ, ನಾ ಹಾಡ್ತೇನೆ ಕೇಳ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡೆ ಹಾಕಿನಿ ಸುಡತಿದ್ದ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡೆ ಹಾಕಿನಿ ಸುಡತಿದ್ನ. ಲವ್ವರ್ ಸದಾನಂದದ ಗುಂಗಿನ ಸಿಕ್ಕಂಗ ಚಾನ್ಸ ಹೊಡಿತಿದ್ನ. ಲವ್ವರ್ ಸದಾನಂದದ ಗುಂಗಿನಾಗ ಸಿಕ್ಕಂಗ ಚಾನ್ಸ ಹೊಡಿತಿದ್ನ.
ಅಪ್ಪು ಹುಟ್ಟಿದ್ರ ನೀ ದಿಲ ಇರ್ತಿದ್ದಿ, ಮೆಚ್ಚಿ ಹುಡುಗನ ನಂಬಿ ಬರ್ತಿದ್ದಿ.
ಹೌದ
ಅಪ್ಪು ಹುಟ್ಟಿದ್ರ ನೀ ದಿಲ ಇರ್ತಿದ್ದಿ, ಮೆಚ್ಚಿ ಹುಡುಗನ ನಂಬಿ ಬರ್ತಿದ್ದಿ. ಹಾದಿಗೆ ಸಾವಿರ ನೋಡು ಯಾರು ನೋಡ್ತಾರ ಹನುಮಂತನ, ಈ ಹನುಮಂತನ.
ಹೌದಾ?
ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಹನುಮಂತನ, ಈ ಹನುಮಂತನ.
ನನ್ನ ಪ್ರೀತಿಗೆ ಬೆಲೆ ಯಾಕೆ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂದ ಗೆಳೆಯನಿ ಬರಗಟ್ಟಿ ಪೂರ ಹದಗೆಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂದ ಗೆಳೆಯನಿ ಬರಗಟ್ಟಿ ಪೂರ ಹದಗೆಟ್ಟಿ, ಬರಗಟ್ಟಿ ಪೂರ ಹದಗೆಟ್ಟಿ, ಹದಗೆಟ್ಟಿ ಹದಗೆಟ್ಟಿ ಬರಗಟ್ಟಿ.
ಮೇಡಮ್ಮಾರ ಮೇಡಮ್ಮಾರ.
ಹೇಳ್ರಿ ಮಾಮರ.
ಇಟಗೊಂಡಾಕಿ ಇರು ತನಕ, ಇಟಗೊಂಡಾಕಿ ಇರು ತನಕ, ಕಟಗೊಂಡಾಕಿ ಕಡಿತನಕ, ಚಿಲ್ಲರ ಹುಡುಗ್ಯಾರ ಪ್ರೀತಿ ಕಾಲಾನ ಕಸಕ್ಕಿಂತ ಕಡಿಕ.
ನಮ್ ಡೈರೆಕ್ಟ್ ಗಜ್ಮನೆ,
ನಂಬಿಕೆಗೆ ಬೆಲೆ ಇಲ್ಲ, ಪ್ರೀತಿಸಿದಾಕಿ ಸಿಗಲಿಲ್ಲ. ನಂಬಿಕೆಗೆ ಬೆಲೆ ಇಲ್ಲ, ಪ್ರೀತಿಸಿದಾಕಿ ಸರ ಇಲ್ಲ.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರ್ಕ ಕೊಟ್ಟಿನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರ್ಕ ಕೊಟ್ಟಿನಿ ಕೈ. ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ, ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡ ನೀ ಸಾಯಿ.
ನೆನಪ
ನಮ್ ಡೈರೆಕ್ಟ್ ಗಜ್ಮನೆ.
ಏಯ್ ಗಜ್ಮ ಗಿಸ್ಮ ಇಲ್ಲ, ಶ್ರಾವಣ ಶ್ರಾವಣ.
ಗಜ ಗಜ ಮಾಡಿ ಎದ್ದು ಬಿಡು ಸುಮ್ನೆ, ತಲಿ ಕೆಡ್ಸೋದ್ ನಾಲ್ಕು ತಾಸ.
ಏ ಗೋಪಾಲ, ಶ್ರಾವಣ ಐತಿ, ಶ್ರಾವಣ ಓನ್ಲಿ.
ಗಜ ಗಜ ಮಾಡಿ ಎದ್ದು ಬಿಡು ಸುಮ್ನೆ, ತಲಿ ಕೆಡ್ಸೋದ್ ನಾಲ್ಕು ತಾಸ.
ನೆನಪಿಲ್ಲೇನ ಗೆಳತಿ ನಿನಗ ಮಲಗಿದ್ದ ಮಣಗುಳಿಲಾಸ, ಗೋಕಾಕ ತನಕ ಬಂದ ಕೊಡಿಸಿನಿ ಗೆಳತಿ ನಿನಗ ರೋಜ. ನೆನಪಿಲ್ಲೇನ ಗೆಳತಿ ನಿನಗ ಮಲಗಿದ್ದ ಮಣಗುಳಿಲಾಜ, ಗೋಕಾಕ ತನಕ ಬಂದ ಕೊಡಿಸಿದ ಗೆಳತಿ ನಿನಗ ರೋಜ. ಮಂಚದ ಮ್ಯಾಗ ಮಲಕುವಾಗ ಅಣತಿದ್ದಿ ರಾಜ ರಾಜ, ಮಂಚದ ಮ್ಯಾಗ ಮಲಕುವಾಗ ಅಣತಿದ್ದಿ ರಾಜ ರಾಜ.
ಕಬರಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ತಿರುಗು ಬ್ಯಾಡ. ಕಬರಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ತಿರುಗು ಬ್ಯಾಡ. ಕಬರಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ತಿರುಗು ಬ್ಯಾಡ. ಬಿಕಿ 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 ಅಳಬ್ಯಾಡ, ನೀ ಮರಿಬ್ಯಾಡ ನನ್ನ ಹೆಸರ. ಬಿಕಿ ಬಿಕಿ ಅಳಬ್ಯಾಡ, ನೀ ಮರಿಬ್ಯಾಡ ನನ್ನ ಹೆಸರ.
ರಾತ್ರಿ ಜಾತ್ರೆಗ ನಾ ಹೋಗಿ ಕಿವಿ ಬೆಂಚ ತಂದಿನಿ ನಿನಗಾಗಿ, ಕಿಸೆದಾಗ ಇಟ್ಟುಕೊಂಡ ಮಲಗಿದ್ನ ನಾಳೆ ಕೊಡಲಗ ಬೆಟ್ಟಾಗಿ.
ಹೌದ,
ಎದರ ಬದರ ಮಣಿ ಇರಬಾರ್ದು ಪ್ರೀತಿ ಮಾಡೋರಿಗೆ, ಗೊತ್ತಾದ್ರ ಹತ್ತ ತಾವ ಬಡಿಗೆ. ತುಂಬರಮಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ತುಂಬರಮಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲ ಬಲು ದೂರ.
ಈ ಟಿಸಕ್ಕ
ಎಲ್ಲಿದ್ರಪ್ಪ ಅಂತಂದ್ರ ಅದ್ರೇನ ಮಕ್ಕೊಂದ್ರಿ ನಿನ್ನ ಪಿರ್ರ ಅವನವನ.
ಈ ಟಿಸಕ್ಕ ಹೆಂಗ ಪಿರ್ರ ಎಲ್ಲ ಸುಳ್ಳ.
ಏ ಕರೇನ
ಶಾಂಪು ಬೇಕೇನ್ರಿ?
ಗಜ್ಮ ಗಿಜ್ಮ ಇಲ್ಲ, ಶ್ರಾವಣ ಐತಿ, ಶ್ರಾವಣ ಐತಿ ಓನ್ಲಿ ಭಜನ ಆಟ ನಮ್ಮದು.
ಶಾಂಪು ಬೇಕೇನ್ರಿ?
ಅಲ್ಲ ಮೊದಲ ನೀವು ಎಬಸ್ಬೇಕು, ನೀವು ಎಬಸ್.